ನಿಮ್ಮ Yakshagana ದ ಜರ್ನಿ ಅನ್ನುವಂಥದ್ದು ಹೇಗೆ ಆರಂಭ ಆಯಿತು ಅಂತ ಹೇಳಿ.
ನಾನು ಆಡುದಂದ್ರೆ ಒಂದು 150 ಕೂತು ಆಡ್ತಾ ಇದ್ದೆ. ಸರ್ ಯಾರು ಮಾಡುದು ಯಾರು ಮಾಡುದು, ಇವರೊಳಗೆ ಮಾತುಕತೆ ಆಗುವಾಗ ಕುರಿಯಾದವರು ಹೇಳಿದ್ರಂತೆ, ಮಾಡುದಾದರೆ Nagri mahabala rai ಮಾಡ್ಬೋದು, ನನಗೆ Yakshagana ಸಾಕು, ಅಂದರೆ ಸಂಬಳ ಕಡಿಮೆ, ಆರ್ಥಿಕವಾಗಿ ಸಂಬಳ ಕಡಿಮೆ, 6 ತಿಂಗಳಿಗೆ 2,000 ರೂಪಾಯಿ ಸಂಬಳ ಇತ್ತು ನನಗೆ.
ಆರ್ಥಿಕವಾಗಿ ಹೌದು, 2 ಸಾವಿರ ಹೌದು
ಆಗ ನನಗೆ 3 ಮಕ್ಕಳು, ಹೆಂಡತಿ, ತಾಯಿ ಎಲ್ಲ ಇವರನ್ನು ಸಾಕಬೇಕಲ್ಲ, ಹೇಗೆ ಅದು ನನಗೆ ತಲೆ ವಿಷಯ.
ಹೌದು.
ಹಾಗೆ ನಮ್ಮ ಮಂಗಳೂರಿನಲ್ಲಿ ಒಂದು ಮೆಡಿಕಲ್ ಸರ್ವಿಸ್ ಲಾರಿ ಇದಿತ್ತು, ಟೆಂಪೋ, ಅದರಲ್ಲಿ ಸೇರಿಕೊಂಡೆ.
Yakshagana ರಂಗಕ್ಕೆ ಬಂದಿದ್ದೀರಿ.
ಹ್ಮ್
ನಿಮಗೆ ಈ ಬಂದಂತ ಸಂದರ್ಭ ಅತ್ಯಂತ ನೋವಿನ ಘಟನೆ ಆದದ್ದು ಅಂತ ಹೇಳಿದ್ರೆ ಯಾವುದು?
ಹ್ಮ್
ನೀವು ಯಾವುದೋ ನಾನಾ ಕಾರಣಗಳಿಂದ ಹೊರಗುಳಿತೀರಿ.
ಹ್ಮ್
ಈ ಸಂದರ್ಭ ನಿಮಗೆ ಅದಕ್ಕೆ ಹಾಗೆ ಹೊರಗುಳಿದಕ್ಕೆ ಕಾರಣೀಭೂತರಾದವರು ಯಾರಿದ್ದಾರೆ?
ಹ್ಮ್
ಇವರಿಂದ ಒಂದಷ್ಟು ಮೇಳದಿಂದ ಹೊರಗುಳಿದ ಕಲಾವಿದರಿಗೆ 1 ಲಕ್ಷ 2 ಲಕ್ಷ ಕೊಟ್ಟಿದ್ದಾರೆ ಅನ್ನೋ ಮಾತುಂಟು, ಅದು ಹೌದಾ? ಇದಕ್ಕೆ ಬಲಿಪಶುಗಳಾಗಿ ನಗ್ರಿ ಅವರನ್ನು ಸೇರಿಸಿ ಒಂದಷ್ಟು ಜನ ಮೇಳದಿಂದ ಹೊರಗುಳಿತಾರೆ.
ಹೌದು,
ಈ ಸಂದರ್ಭ ನೀವು ಮೇಳದಿಂದ ಒಂದು 2 ವರ್ಷ ಏನೋ 1 ವರ್ಷ ಹೊರಗುಳಿದ್ರಿ.
ಒಂದು ವರ್ಷ.
ಈ ಸಂದರ್ಭ ನಿಮ್ಮ ಮನಸ್ಥಿತಿ ಅನ್ನುವಂಥದ್ದು ಹೇಗಿತ್ತು ಅಂತ ಹೇಳಿ. Yaksha info Kannada, ಇದು ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ವೀಕ್ಷಕರೇ, Yaksha info Kannada ಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ. ಪ್ರತಿದಿನ ವಿಭಿನ್ನ ವ್ಯಕ್ತಿಗಳನ್ನ, ವಿಭಿನ್ನ ಕಲಾವಿದರನ್ನ ತಮ್ಮ ಮುಂದೆ ಕರೆತರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೆ. ಅವರ ಜೀವನದ ಯಕ್ಷಕಥೆಯನ್ನ ತಮ್ಮ ಮುಂದೆ ಬಿತ್ತರಿಸ್ತಾ ಇದ್ದೆ. ಇವತ್ತು ಕೂಡ ಒಬ್ಬರು ವಿಭಿನ್ನವಾಗಿರುವಂತಹ ಕಲಾವಿದರು, ವಯಸ್ಸು 60 ದಾಟಿದ್ರು ಕೂಡ ರಂಗಸ್ಥಳದಲ್ಲಿ ಚಿರ ಯುವಕರನ್ನ ನಾಚುವ ಹಾಗೆ ಮಾಡುವಂತಹ ಅದ್ಭುತ ಕಲಾವಿದರೊಬ್ಬರನ್ನ ಪರಿಚಯಿಸುವಂತಹ ಪ್ರಯತ್ನ ಮಾಡಿದ್ದೇನೆ. ಕಳೆದ ಅನೇಕ ವರ್ಷಗಳಿಂದ Yakshagana ಕ್ಷೇತ್ರದಲ್ಲಿ ಬಹಳಷ್ಟು ವರ್ಷ ಸೇವೆಯನ್ನ ಸಲ್ಲಿಸಿದಂತಹ ಅಥವಾ ಸೇವೆಯನ್ನ ಸಲ್ಲಿಸಿದಂತಹ ಕಲಾವಿದರು, ಬಹಳ ಅಭಿಮಾನಿಗಳನ್ನ ಹೊಂದಿರುವಂತಹ ಕಲಾವಿದರು. ನಿಮ್ಮಲ್ಲಿ ಪ್ರಶ್ನೆ ಮೂಡಿರಬಹುದು, ಅದು ಯಾರು ಆ ಕಲಾವಿದರಂತ ಹೇಳಿ. ಎಸ್, ತಮಗೆಲ್ಲ ಗೊತ್ತಿರುವ ಹಾಗೆ Nagri ಮಹಾಬಲ ರೈಗಳು, ನಾವೆಲ್ಲ ಪ್ರೀತಿಯಿಂದ ನಗ್ರಿ ಮಾಮು ಅಂತ ಹೇಳಿ ಕರೆಯುವಂಥದ್ದು. ಅವರನ್ನ ಇವತ್ತಿನ ಯಕ್ಷಕಥೆಯಲ್ಲಿ ತಮ್ಮ ಮುಂದೆ ತೆರೆದಿಡುವಂತಹ ಪ್ರಯತ್ನವನ್ನ ಮಾಡಿದ್ದೇನೆ. ಅವರನ್ನ ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೇನೆ. Nagri ಮಹಾಬಲ ರೈಗಳೇ, ನಾವೆಲ್ಲ ಪ್ರೀತಿಯಿಂದ ಮಾವ ಅಂತ ಹೇಳಿ ಕರಿತೇವೆ, ಆದರೂ ಕಾರ್ಯಕ್ರಮದಲ್ಲಿ ನಗ್ರಿಯವರಂತ ಹೇಳಿ ಕರಿತೇನೆ.
ಹ್ಮ್ ಹ್ಮ್
ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ.
ಪ್ರತಿ ನಮಸ್ಕಾರವನ್ನು ಮಾಡಿದ್ದೇನೆ.
ಕಳೆದ ಅನೇಕ ವರ್ಷಗಳಿಂದ Yakshagana ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸುವಂತವರು ಎಲ್ಲರಿಗೂ ಗೊತ್ತಿದೆ.
ಹೌದು.
ಆ ವಿಚಾರಕ್ಕೆ ಬರುವಂತಹ ಮೊದಲು ನಿಮ್ಮ ಒಂದು ಹಿನ್ನೆಲೆಯನ್ನ ಹೇಳಬೇಕು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಹಿನ್ನೆಲೆ ಅನ್ನುವಂಥದ್ದು ಏನು, ನೀವೆಷ್ಟು ಜನ ಮಕ್ಕಳು ಅಥವಾ ನಿಮ್ಮ ಫ್ಯಾಮಿಲಿ ಬಗ್ಗೆ ಎಲ್ಲ ಹೇಳುವುದಾದ್ರೆ ಯಾವ ರೀತಿ ವೀಕ್ಷಕರಿಗೆ ತಿಳಿಸ್ತೀರಿ ಅಂತ ಹೇಳಿ ಹಿನ್ನೆಲೆಯನ್ನ ಹೇಳಿ.
ಹ್ಮ್ ನಗ್ರಿಗುತ್ತು ನಾರಾಯಣರಯ್ಯ ಪ್ರಥಮ ಪುತ್ರ ನಾನು. ನನ್ನ ನನ್ನ ತಾಯಿ ರಾಜೀವಿ ಅಂತ. ಆಮೇಲೆ 24 ವರ್ಷದಲ್ಲಿ ಮದುವೆ ಆಯಿತು. ಹೆಂಡತಿ, 3 ಜನ ಮಕ್ಕಳಿದ್ದಾರೆ. ಶ್ರೀಕಾಂತ ಮತ್ತು ಯಶೋಧ, ಕಿರಣ್. ಅವರಿಗೆ 3 ಜನರಿಗೆ ಈಗ ಮದುವೆ ಆಯಿತು. ಮದುವೆಯಾಗಿ ಮೊಮ್ಮಕ್ಕಳಿದ್ದಾರೆ. ಮಗನಿಗೆ ದೊಡ್ಡ ದೊಡ್ಡ ಮಗನಿಗೆ ಒಬ್ಬ ಮಗ ಇದ್ದಾನೆ, ಆಹಾನ್ ಎಂದು ಹೆಸರು ನನ್ನ ಮೊಮ್ಮಗ. ಆಮೇಲೆ ನನ್ನ ಮಗಳಿಗೆ ಮೊದಲು ಮದುವೆ ಆಗಿದೆ, ಅವಳಿಗೆ ಒಂದು ಮಗು ಇದೆ. ನಾವು ಅಪ್ಪ ಅಪ್ಪ ಅಂತ ಕರೆಯುವುದು ಅವನನ್ನು, ಅದು ಮೇಲೆ ಹೆಸರು, ಈಶಿಕ್ ಅಂತ ಹೆಸರು.
ಹೆಸರು.
ಅಲಿಯನ ಹೆಸರು ನವೀನ್ ರೈ ಅಂತ. ಮತ್ತು ಶ್ರೀಕಾಂತನ ಹೆಂಡತಿಯ ಹೆಸರು, ನನ್ನ ಮಗ ಶ್ರೀಕಾಂತನ ಹೆಂಡತಿಯ ಹೆಸರು ಪ್ರತೀಕ್ಷಾ ಅಂತ. ಆಮೇಲೆ ಕಿರಣ್ ಸಣ್ಣವ, ಅವನಿಗೆ ಇತ್ತೀಚೆಗೆ ಮದುವೆ ಆಯಿತು. ಅವನ ಹೆಂಡತಿ ಲತಾ ಎಂಬ ಬೊಂಡಲ ಹೊಸ ಮನೆ ಬೊಂಡಲ ಗೊತ್ತಿದ್ದು. 3 ಜನರು ಈಗ 2 ಜನ ಗಂಡು ಮಕ್ಕಳು ಬೊಂಬಾಯಿಯಲ್ಲಿದ್ದಾರೆ, ದೊಡ್ಡವ ಮತ್ತು ಸಣ್ಣವ. ಮತ್ತು ದೊಡ್ಡವಳು ಸಹ ಬೊಂಬೈಯಲ್ಲೇ ಇರುವುದು, ಈಗ ಬಂದಿದ್ದಾಳೆ, ಊರಿಗೆ ಬಂದಿದ್ದಾಳೆ, ದೀಪಾವಳಿಗೆ ಬಂದಿದ್ದಾಳೆ. ಮತ್ತು ಸಣ್ಣವಳು ಕೆಲಸಕ್ಕೆ ಹೋಗ್ತಾರೆ, ಮಂಗಳೂರಿನಲ್ಲಿ ಕೆಲಸದಲ್ಲಿದ್ದಾರೆ. ಬೆಳಿಗ್ಗೆ 8 ಗಂಟೆಗೆ ಹೋಗ್ತಾರೆ, ರಾತ್ರಿ 8 ಗಂಟೆ ಆಗ್ತದೆ ಬರುವಾಗ. ಚಿಕ್ಕ ಸಂಸಾರ, ಸುಖಕ್ಕೆ ಆಧಾರ ಅಂತ ಒಂದು ಗಾದೆ ಉಂಟಲ್ಲ, ತೊಂದರೆ ಇಲ್ಲ ಯಾವುದಕ್ಕೂ ಇಷ್ಟರವರೆಗೆ ತೊಂದರೆ ಇಲ್ಲ ಇಷ್ಟರವರೆಗೆ.
ಹೌದು,
ಆಮೇಲೆ
ಸರ್, ಈಗ ನಿಮ್ಮ ಇದು ಫ್ಯಾಮಿಲಿ ಬಗ್ಗೆ ಎಲ್ಲ ಹೇಳಿದ್ರಿ.
ಹೌದು,
ಈಗ ನಮಗೆ ಒಂದು ಎಲ್ಲರಿಗೂ ಕುತೂಹಲ ಉಂಟು, ನಗ್ರಿಯವರಿಗೆ ಎಷ್ಟು ವಯಸ್ಸು ಅಂತ ಹೇಳಿ, ಎಷ್ಟು ನಿಮ್ಮ ವಯಸ್ಸು ಅಂತ ಕೇಳಬೇಕು.
ಹಾಂ,
ಮೊದಲು ತಮ್ಮ ವಯಸ್ಸು ಎಷ್ಟು ಅಂತ ಹೇಳಿ.
65 ದಾಟಿ 66 ಆಯಿತು ಈಗ. 6
66ನೇ ವರ್ಷದಲ್ಲಿದ್ದಾರೆ ಇವರಿಗೆ ಪ್ರಸ್ತುತ ಈಗ 66 ವರ್ಷಗಳಂತ ಹೇಳಿ ಹೇಳಿದ್ದಾರೆ.
ಹೌದು ಹೌದು,
ಸರಿ, ನಿಮ್ಮ ಫ್ಯಾಮಿಲಿಯ ಬಗೆಗೆ ಅಥವಾ ಒಂದಷ್ಟು ವಿಚಾರಗಳನ್ನು ಹೇಳಿದ್ದೀರಿ.
ಹಾಂ
ನಗ್ರಿಯವರು Yakshagana ಕ್ಕೆ ಕಾಲಿಟ್ಟಿದ್ದೀರಿ, ಒಂದಷ್ಟು ವರ್ಷಗಳ ಸೇವೆ ಅನ್ನುವಂಥದ್ದಾಗಿದೆ.
ಹೌದು.
ನಿಮ್ಮ Yakshagana ದ ಜರ್ನಿ ಅನ್ನುವಂಥದ್ದು ಹೇಗೆ ಆರಂಭ ಆಯಿತು ಅಂತ ಹೇಳಿ.
Yakshagana ನನಗೆ 13 ವರ್ಷದಲ್ಲಿ ನನಗೆ Yakshagana ಅಂದರೆ ಭಯಂಕರ ಇದು ಇಷ್ಟ. ಇಷ್ಟ ಆಗಿ Yakshagana ವನ್ನು ನೋಡಿ ನೋಡಿ ನನಗೆ ಒಂದು ಮನಸ್ಸಾಯಿತು, ಛೇ ಈಗ ನನಗೆ ಒಂದು ವೇಷ ಹಾಕಬೇಕು ಅಂತ ಒಂದು ಮನಸ್ಸಾಯಿತು. ಮನಸ್ಸಾಗಿ ಸುಬ್ರಹ್ಮಣ್ಯ ಮೇಳ, Dharmasthala ಮೇಳ, kateelu Mela ನೋಡ್ತಾ ಇದ್ದೇವೆ ನಾವು. ಆಮೇಲೆ ಎಲ್ಲಿ ಬೊಂಬಾಯಿ ಎಲ್ಲ ಕೆಲಸಕ್ಕೆ ಹೋಗಿದ್ದೇನೆ, ಕೆಲಸಕ್ಕೆ ಹೋದರೆ ಎಲ್ಲಿ ಹೋದರೂ ನನಗೆ Yakshagana ದನೇ ಹುಚ್ಚು, ಆಸಕ್ತಿ, ಪ್ರೀತಿ.
ಆಸಕ್ತಿ ಅನ್ನುವಂಥದ್ದು.
ಅದಕ್ಕೆ ಸೇರುವ ಅಂತ ಸುಬ್ರಹ್ಮಣ್ಯ ಮೇಳಕ್ಕೆ ಸೇರಿದೆ. ಸೇರಿದ್ದು ಹೇಗೆ, ಕೆಲಸಕ್ಕೆ ಅಂತ ಸೇರಿದ್ದು. ಅಲ್ಲಿ ಒಂದು ಒಂದು 10 ವರ್ಷ ತಿರುಗಾಟ ಮಾಡಿದೆ. ಆ ಬಳಿಕ ನನಗೆ ಸೀನ ಭಂಡಾರಿಯವರು ನಾಟ್ಯ ಕಲಿಸಿದರು, ಅದರಲ್ಲಿ ವೇಷ ಮಾಡಿಕೊಂಡೆ.
ಈಗ Yakshagana ದ ಗುರುಗಳು ಯಾರು ನಿಮಗೆ?
ಗುರುಗಳು ಮೊದಲ ಗುರುಗಳು ಸೀನ ಭಂಡಾರಿ, ಪುತ್ತೂರು ಸೀನ ಭಂಡಾರಿ, ಪುತ್ತೂರು ಬನ್ನೂರಿನಲ್ಲಿ.
ಪುತ್ತೂರು. ಎಲ್ಲಿ ನೀವು ನಾಟ್ಯ ಅನ್ನುವಂಥದ್ದೆಲ್ಲ ಕಲ್ತದ್ದು?
ಬನ್ನೂರು
ಅದಕ್ಕಿಂತ ಮುಂಚೆ ನಿಮ್ಮ ವಿದ್ಯಾಭ್ಯಾಸ ಎಲ್ಲ Yakshagana ಕ್ಕೆ ಬಂದಿದ್ದೀರಿ. ಈಗ ಎಷ್ಟನೇ ವರ್ಷದಲ್ಲಿ Yakshagana ನಾಟ್ಯಾಭ್ಯಾಸಕ್ಕೆ ಬಂದ್ರಿ? ಯಾವ ವಿದ್ಯಾಭ್ಯಾಸ ಏನಾದರೂ ಶಾಲೆ ಅಥವಾ
ವಿದ್ಯಾಭ್ಯಾಸ ನಾನು 5ನೇ ಕ್ಲಾಸು ಹೋಗಿದ್ದೇನೆ. ಆಮೇಲೆ ನಮ್ಮ ಮನೆಯ ತಾಪತ್ರದಿಂದ ನಾನು ಶಾಲೆ ಬಿಟ್ಟಿದ್ದೇನೆ.
ಆರ್ಥಿಕ ಪರಿಸ್ಥಿತಿ
ಅದು ಆಮೇಲೆ ಕೆಲವು ಮನೆ ಕೆಲಸ ಅದೆಲ್ಲ ಮಾಡಿದ್ದೇನೆ. ಮತ್ತು Yakshagana ದ 13 ವರ್ಷದಲ್ಲಿ ನಾನು Yakshagana ಕ್ಕೆ ಸೇರಿದ್ದೇನೆ. ಸೇರಿ ಅಂದರೆ ಕೆಲಸಕ್ಕೆ ಕೆಲಸ ಮಾಡಿ ಮಾಡಿ 10 ವರ್ಷ ಸುಬ್ರಹ್ಮಣ್ಯ ಮೇಳದಲ್ಲಿ ಕೆಲಸ ಮಾಡಿ
ಸೇರಿದ್ದೀರಿ? ಹೌದೌದು. ನೀವು ನಾಟ್ಯ ಕಲ್ತದ್ದು ಎಷ್ಟನೇ ವರ್ಷದಲ್ಲಿ ನಾಟ್ಯವನ್ನು ಕಲ್ತಿದ್ದೀರಿ ಅಂತೇಳಿ?
ನಾಟ್ಯ ಸಹ ಒಂದು 18, 19 ವರ್ಷದಲ್ಲಿ ಕಲ್ತಿದ್ದೇನೆ.
ಅದನ್ನ ಹಾಗಾದ್ರೆ ನಿಮ್ಮ ಗುರುಗಳು ಶ್ರೀನ ಭಂಡಾರಿ ಅವರೊಂದಿಗೆ ನೀವು ನಾಟ್ಯವನ್ನು ಕಲ್ತ್ರಿ.
ಅದೇ ಸೀನ ಭಂಡಾರಿ. ಹ್ಞೂ ಹ್ಞೂ
ಸರಿ, ಅಲ್ಲಿ ಹೆಜ್ಜೆಗಾರಿಕೆಯನ್ನ ನಾಟ್ಯವನ್ನೆಲ್ಲ ಕಲ್ತಿದ್ದೀರಿ.
ಹ್ಞೂ
ಅಲ್ಲಿಂದ ನಿಮ್ಮ ಪಯಣ ಹೇಗೆ ಆರಂಭಗೊಳ್ತದೆ?
15 ವರ್ಷ ಅದರಲ್ಲೇ ತಿರುಗಾಟ ಮಾಡಿದೆ ಸುಬ್ರಹ್ಮಣ್ಯ ಮೇಳದಲ್ಲಿ.
ಯಾವುದರಲ್ಲಿ? ಸುಬ್ರಹ್ಮಣ್ಯ ಮೇಳದಲ್ಲಿ ನೀವು ನಾಟ್ಯವನ್ನ ಮೇಳಕ್ಕೆ ಸೇರ್ಪಡೆ ಕೆಲಸಕ್ಕೆ ಸೇರಿ ಅಲ್ಲಿ ಸರಿ.
ಹ್ಞೂ ಹ್ಞೂ ಅಲ್ಲಿ ಕಲ್ತದ್ದು. ಆಮೇಲೆ ನಿಂತಿದ್ದು ಸುಬ್ರಹ್ಮಣ್ಯ
ಸುಬ್ರಹ್ಮಣ್ಯ ಮೇಳ. ಯಾವ ಕೆಲಸ ಮಾಡ್ತಾ ಇದ್ರಿ ಮೇಳದಲ್ಲಿ?
ಚೌಕಿ ಕೆಲಸ, ಟೆಂಟಿನ ಕೆಲಸ.
ಚೌಕಿಗೆ.
ಆಮೇಲೆ ಇದು ವೇಷ, ಒಂದೊಂದು ವೇಷ ಬೇಟೆಗೆ ಮತ್ತೆಲ್ಲ ಹೋಗುವುದಷ್ಟೇ.
ಹೋಗು ವನಪಾಲಕರು.
ಹಾಂ, ವನಪಾಲಕರು ಇದೆಲ್ಲ
ಆ ಸುಬ್ರಹ್ಮಣ್ಯ ಮೇಳದ ತಿರುಗಾಟದಲ್ಲಿ ಇರುವಾಗಲೇ ನಾಟ್ಯವನ್ನೆಲ್ಲ ಕಲಿಸ.
ಕಲ್ತಿದ್ದೇನೆ.
ದಿಗ್ಗಜ ಕಲಾವಿದರು ಅಂತ ಹೇಳಿ ಆ ಮೇಳದಲ್ಲಿ ಯಾರಿದ್ರು ನೀವಿರುವಂತ ಸಂದರ್ಭ?
ಕಾಂಚನ ಸಂಜುರೈ, ಪುತ್ರಗಲ ತಿಮ್ಮಣ್ಣರೈ, ಮತ್ತು ಪೊಳಲಿ ಲೋಕೇಶಣ್ಣ, ತೊಕ್ಕೊಟು ಸುಬ್ಬಣ್ಣ ಅಂತ.
ಹ್ಮ್ ಹ್ಮ್
ಆಮೇಲೆ ಅದೇ ಮತ್ತೆ ಎಲ್ಲ ಈಗ ಹೆಸರು ಬರುವುದಿಲ್ಲ ನನಗೆ.
ಸರಿ ಸರಿ.
ಆಮೇಲೆ ಅದರಲ್ಲಿ 15 ವರ್ಷ ಸುಬ್ರಹ್ಮಣ್ಯ ಮೇಳದಲ್ಲಿ ತಿರುಗಾಟ.
ಎಷ್ಟು ವರ್ಷ ಇದ್ರಿ ಒಟ್ಟು? 15 ವರ್ಷ ಸುಬ್ರಹ್ಮಣ್ಯ ಮೇಳದಲ್ಲಿ. ವೇಷಧಾರಿಯಾಗಿ ಎಷ್ಟು ವರ್ಷ ತಿರುಗಾಟ ಮಾಡಿದ್ರಿ ಅದರಲ್ಲಿ? ಕೆಲಸಕ್ಕಾಗಿ ಸೇರಿದ್ದೀರಿ ಹೌದು, ವೇಷಧಾರಿಯಾಗಿ ಎಷ್ಟು ವರ್ಷ?
ವೇಷಧಾರಿ ಅಂತ ಆಗಲಿಲ್ಲ ನಾನು,
15 ವರ್ಷ ಕೂಡ ವೇಷಧಾರಿ ಆಗಲಿಲ್ಲ.
ಆಗಲಿಲ್ಲ. ಆಮೇಲೆ ನಾನು ಅದರಲ್ಲಿ ಕಲಿತು ಒಂದೊಂದು ವೇಷ ಮಾಡುವಾಗ ನಮ್ಮ ಬೆಲ್ಲಾರ ಮಂಜುನಾಥ ಭಟ್ರು ಇದ್ದಾರೆ ಅದರಲ್ಲಿ. ಅವರು ಸಹ ಅವರು ಮತ್ತು ನಾನು ನಿತ್ಯವೇಷ ಆದದ್ದು.
ನಿತ್ಯ ವೇಷ ಅದ.
ಹಾಂ, ನಿತ್ಯವೇಷ ಮಂಜುನಾಥ ಭಟ್ರು ನಾನು.
ಬೆಳ್ಳಾರಿ ಮಂಜುನಾಥ ಭಟ್ರವರು.
ಮತ್ತು ಅವರು ಬಿಟ್ಟರು, ಮತ್ತು ನಾ ಇದು ಮೇಳ ನಿಂತು ಹೋಯಿತು.
ಸರಿ, ಹಾಗಾದ್ರೆ 15 ವರ್ಷ ಸುಬ್ರಹ್ಮಣ್ಯ ಮೇಳದಲ್ಲಿ ತಿರುಗಾಟವನ್ನ ಮಾಡಿದ್ದೀರಿ.
ಮಾಡಿದ್ದೇನೆ.
ಸರಿ, ಸುಬ್ರಹ್ಮಣ್ಯ ಮೇಳದಲ್ಲಿ 10-15 ವರ್ಷ ತಿರುಗಾಟವನ್ನ ಮಾಡಿದ್ರಿ.
ಹಾಂ, ಹೌದು
ಸುಬ್ರಹ್ಮಣ್ಯ ಮೇಳದಲ್ಲಿ ತಿರುಗಾಟ ಮೇಳ ನಿಂತು ಹೋಯ್ತು ಅಂತ ಹೇಳಿದ್ದೀರಿ.
ಹೌದು.
ಅಲ್ಲಿಂದ ಮುಂದಕ್ಕೆ ಹೇಗೆ ನಿಮ್ಮ ಯಕ್ಷ ಪಯಣ ಅನ್ನುವಂಥದ್ದು ಮುಂದುವರಿತು?
ಆಮೇಲೆ ಮೇಲೆ ತಿರುಗಾಟ ಅಂತ ಒಂದು ಆಸೆ ಆಯಿತು ನನಗೆ.
ಹ್ಮ್
ಆಮೇಲೆ ಏನು ಮಾಡೋದಂತ ಯೋಚನೆ ಮಾಡಿ Dharmasthala ಮೇಲಕ್ಕೆ ಶ್ರೀಧರ ಭಂಡಾರಿ ಹತ್ರ ಹೋಗಿ ಕೇಳಿದೆ, ನಾನು ಮೇಳಕ್ಕೆ ಬರ್ತೇನೆ ಅಂತ.
ಹ್ಮ್
ತುಳುವಿನಲ್ಲಿ ಕೇಳಿದ್ದು, ನಾನು ಮೇಳಕ್ಕೆ ಬರ್ತೇನೆ ಅಂತ.
ಹೌದು.
ಬೇಡ ಮಾರಾಯ, ಈ Dharmasthala ಮೇಲೆಲ್ಲ ಆಗಲಿಕ್ಕಿಲ್ಲ,
ಹ್ಮ್
ಇದು ಇದರಲ್ಲೆಲ್ಲ ಇರುವುದು ಘಟಾನುಘಟಿಗಳು, ಇದರ ಎಡೆಯಲ್ಲಿ ಕಷ್ಟ ನಿನಗೆ ಅಂತ. ಆದರೂ ಪರವಾಗಿಲ್ಲ, ನಾನು ವೇಷ ಬೇಡ, ಕೆಲಸಕ್ಕಾಗಿ ಬರ್ತೇನೆ ನಾನು ಅಂತ ಹೇಳಿದೆ. ಅದಕ್ಕೆ ಆಯಿತು ಅಂತ ಹೇಳಿದರು. ಮಾತಾಡಿ Dharmasthala ಮೇಲಕ್ಕೆ ಒಂದು ವರ್ಷ ತಿರುಗಾಟ ಅಂದರೆ ಆ 3 ತಿಂಗಳ ತಿರುಗಾಟ ಆಯಿತು. 3 ತಿಂಗಳ ತಿರುಗಾಟ ಆದ ನಂತರ ನಾನು ಚೌಕಿ ಕೆಲಸಕ್ಕೆ ಹಾಕಿದ್ರು. ನಾನು ಟೆಂಟಿನಿಂದ ತೆಗೆದು ಚೌಕಿಗೆ,
3 ತಿಂಗಳು ಯಾವ ಕೆಲಸ ಮಾಡ್ತಾ ಇದ್ರಿ?
ಟೆಂಟಿನ ಕೆಲಸ, ಹೊಂಡ ತೆಗೆಯುವುದು ಹೌದು ಎಲ್ಲ.
ಟೆಂಟಿನ ಕೆಲಸ. ಹೌದು. ಡೇರೆ ಹಾಕುವಂಥದ್ದು
ಆಮೇಲೆ ಚೌಕಿ ಕೆಲಸ ಶುರು ಮಾಡಿದರು. ಅನ್ವಣ್ಣ ಅಂತ ಇದ್ದರು ಅವರು, ಚೌಕಿ ಕೆಲಸಕ್ಕೆ ಬಾ ಮಾಬಲ, ಚೌಕಿ ಕೆಲಸ ಮಾಡುವ ಅಂತ ಹೇಳಿ ಆಯ್ತು ಅಂತ ಹೇಳಿದರು. ಮತ್ತು ದಿವಸಲು ಸಂಜೆ ಸಾಯಂಕಾಲ ಕಡತಕ್ಕ ಮಂಜುನಾಥ ಭಾಗವತರಿಗೆ ಯಾವಾಗಲೂ ನಾನು ಚಹಾ ಒಂದು ತಂದು ಕೊಡುವುದು ಅವರಿಗೆ.
ಕೊಡುವಂತ.
ಒಂದು ಸಲ ನನ್ನ ಹತ್ರ ಕೇಳಿದರು, ನೀನು ಊರು ಯಾವುದು, ಎಲ್ಲಿಂದ ಬಂದದ್ದು, ಯಾವಾಗ ಬಂದದ್ದು ಎಲ್ಲ ಹೇಳಿದೆ ನಾನು. ಹಾಗಾದರೆ ಶ್ರೀಧರ ಭಂಡಾರಿ ಏನಾಗಬೇಕು? ಶ್ರೀಧರ ಭಂಡಾರಿ ನನಗೆ ಸಂಬಂಧದಲ್ಲಿ ಭಾವ ಆಗಬೇಕು, ಶೀನ ಭಂಡಾರಿ ಸಂಬಂಧದಲ್ಲಿ ಮಾವ. ಹಾಗಾದರೆ ಅವರು Yakshagana ದ ಇದೇ ಇದ್ದಾರೆ, ಮತ್ತೆ ಯಾಕೆ ಕಲೀಲಿಲ್ಲ ನೀನು? ಕಲ್ತಿದ್ದೇನೆ. ಯಾರ ಹತ್ರ ನಾಟ್ಯ ಕಲ್ತದ್ದು? ಶೀನ ಭಂಡಾರಿ ಹತ್ರ. ವೇಷ ಮಾಡ್ತೀಯಾ? ಕೊಟ್ಟರೆ ಮಾಡ್ತೇನೆ.
ಹ್ಮ್.
ಹಾಗಾದರೆ ಗಂಗನನ್ನು ಸೇಡಿಯಪ್ಪ ನಮ್ಮ ಗಂಗಾ ಅಂತ ಇದ್ದಾನೆ, ಅವನ ಹತ್ರ ಹೇಳಿದ್ರು, ನೀನು ನಿನ್ನ ಡ್ರೆಸ್ ಎಲ್ಲ ಇವನಿಗೆ ಕೊಡು, ನೋಡು ಒಂದು ವೇಷ ಮಾಡಲಿ ಅವನು ಅಂತ. ಡ್ರೆಸ್ ಎಲ್ಲ ಕೊಟ್ಟು ವೇಷ ಮಾಡಲಿಕ್ಕೆ ನನ್ನ ಯಾವುದೇ Dharmasthala ಕ್ಷೇತ್ರ ಮಹಾತ್ಮೆಯಲ್ಲಿ ಬಬ್ಬರಿಯನಾಗಿ ನನಗೆ ಮಾಡಲಿಕ್ಕೆ ಹೇಳಿದರು, ವೇಷ ಮಾಡಲಿಕ್ಕೆ ಹೇಳಿದರು.
ಒಂದು ವೇಷ.
ಆಗ ರಾಮನಾಯರಿ ಅಂತ ಇದ್ದಾನೆ, ಮತ್ತು ಜಗದಾಭಿರಾಮ
Dharmasthala ಮೇಳ ಅನ್ನುವಂಥದ್ದು ಗಜ ಮೇಳ ಅಂತ ಹೇಳಿ.
ಗಜ ಮೇಲೆ ಅದರಲ್ಲಿ ಹಿರಿಯವರು ಇದ್ದಾರೆ.
ಹಾ.
ಯಾರು? ಎಂ ವೆಂಕಟರಾಮಯ್ಯ, ಕುಂಬ್ಳೆ ಸುಂದರರಾವ್, ಪುತ್ತೂರು ನಾರಾಯಣ ಹೆಗ್ಡೆ, Dharmasthala ಗೋಪಾಲ ಭಟ್ರು, ಮತ್ತು ಕುಂಬ್ಳೆ ಶ್ರೀಧರರಾವ್, ಶ್ರೀಧರ ಭಂಡಾರಿ, ನಿಡ್ಲೆ ಗೋವಿಂದ ಭಟ್ರು, ಮತ್ತು ವಸಂತಗೌಡ ಕಾಯರ್ದಡ್ಕ, ಉಬ್ಬರಡ್ಕ ಉಮೇಶ್ ಶೆಟ್ಟರು, ಅವರ ಜೊತೆ ವೇಷ.
ಕಾಯರ್ತಡ್ಕದ, ಉಬರಡ್ಕದವರು. ಹಾ,
ಉಬ್ಬರಡ್ಕ ಉಮೇಶ್ ಶೆಟ್ಟಿ ಎಲ್ಲ ಮತ್ತು ಶ್ರೀಧರ ಭಂಡಾರಿ ಜೊತೆ ವೇಷ ಅವ್ರದ್ದು.
ಜೊತೆ ವೇಷ. ಹೌದು.
ಮತ್ತು ಒಂದನೇ ಪುಂಡೆ ಸಹ ಶ್ರೀಧರ ಭಂಡಾರಿ, ಎರಡನೇ ಪುಂಡೆ ಸಹ ಉಬ್ಬರಡ್ಕ, ಮೂರನೇ ಪುಂಡೆ ಸಹ ಕಾಯರ್ದಡ್ಕ ವಸಂತ ಗೌಡರು.
ವಸಂತ.
ಹಾಗೆಯೇ Dharmasthala ಕ್ಷೇತ್ರ ಮಹಾತ್ಮೆಯಲ್ಲಿ ನಾನು ಪ್ರವೇಶ ಆಯಿತು. ಪ್ರವೇಶ ನನ್ನ ಹತ್ರ ಹೇಳಿದ್ರು, ನೀನು ಕೊನೆಗೆ ಬಾ ಅಂತ ಹೇಳಿದರು ಕಡತಕ್ಕ.
ಹ್ಮ್.
ಅವರೆಲ್ಲ ಪ್ರವೇಶ ಆದ, ನಾನು ಕೊನೆಗೆ ಹೋದೆ. ಅಲ್ಲಿ ಹಾರುವಾಗ ಅವರಿಗೆ ಭಯಂಕರ ವಿಚಿತ್ರ ಆಯಿತು. ನಾನು ಹಾರುವುದಂದರೆ ಒಂದು 150 ಕುತ್ತು ಹಾರ್ತಾ ಇದ್ದೆ ದಿಂಗಿನ.
ದಿಗಿಣ ತೆಗಿತಾ ಇದ್ರಿ ಆಗಲೇ. ಅಭ್ಯಾಸ ಎಲ್ಲಿ ಆಗಿತ್ತು ನಿಮಗೆ?
ಹೌದು, ಅಭ್ಯಾಸ ಇದೆ ಸುಬ್ರಹ್ಮಣ್ಯ ಮೇಳದಲ್ಲಿ.
ಸುಬ್ರಹ್ಮಣ್ಯ ಮೇಳದಲ್ಲಿ.
ಅವರೆಲ್ಲ ಹಾಕಿ ಕೊಡೋದಿಗೆ ಅದು ಹಾಗೆ ಹಾಗೆ.
ನೀನೊಂದು ಅಭ್ಯಾಸವನ್ನು ಮಾಡಿದ್ದೆ. ಹೌದು.
ಮತ್ತೆ ಮರು ದಿವಸ ನಾನು ಕರೆದು, ನೀನು ವೇಷ ಮಾಡು, ಡ್ರೆಸ್ಸೆಲ್ಲ ಅವರು ಕೊಡ್ತಾರೆ, ಒಂದೊಂದು ವೇಷ ಮಾಡು ನೀನು, ಆಯ್ತು ಅಂತ ಹೇಳಿದೆ.
ಹ್ಮ್ ಹ್ಮ್ ಹೌದು.
ಮತ್ತು ದೇವೇಂದ್ರ ಬಲ, ರಕ್ಕಸ ಬಲ ಎಲ್ಲ ಕೊಡಲಿಕ್ಕೆ ಶುರು ಮಾಡಿದರು.
ಹ್ಮ್
ಮತ್ತು ಅದರಲ್ಲಿ ಮೇಳ ನೋಡುವಾಗ ಮೇಳದ ಕೆಲಸದವರೆಲ್ಲ ಅಷ್ಟು, ಅದಕ್ಕೆ ನಾನು ಯಾವುದು ಒಂದೇ ವರ್ಷ ಸಾಕು, ಹರಕೆಯ ರೂಪದಲ್ಲಿ ನಾನು ಸಾಕು ನನಗೆ ಅಂತ ಅನಿಸಿತು.
ಹೌದು ಹೌದು.
Dharmasthala ಮೇಲೆ ಬಿಟ್ಟೆ.
Dharmasthala ಮೇಳದಲ್ಲಿ 1 ವರ್ಷಗಳ ಕಾಲ ತಿರುಗಾಟವನ್ನು ಮಾಡಿದ್ರಿ.
ಒಂದೇ ವರ್ಷ ತಿರುಗಾಟ, ಒಂದೇ ವರ್ಷ ತಿರುಗಾಟ.
ಸರಿ, Dharmasthala ಮೇಳದಲ್ಲಿ ದೊಡ್ಡ ಶ್ರೀಧರ ಭಂಡಾರಿಗಳು ಎಲ್ಲ ಇದ್ರು. ಅಲ್ಲಿ ವೇಷವನ್ನು ಮಾಡ್ತಾ ಇದ್ರಿ.
ಹೌದು,
3 ತಿಂಗಳು ಕೆಲಸವನ್ನು ಮಾಡಿ 3 ತಿಂಗಳು ವೇಷವನ್ನ ಮಾಡಿದ್ರಿ.
ವೇಷ ಮಾಡಿದೆ.
Dharmasthala ಮೇಳವನ್ನ ಬಿಟ್ಟು ಹೇಗೆ ಮುಂದುವರೆದ್ರಿ?
ಆಮೇಲೆ ಈಗ Dharmasthala ಮೇಲೆ ಬಿಟ್ಟಾಯ್ತು, ನಾನು ಕಟೀಲು ಮೇಳದಲ್ಲಿ ತಿರುಗಾಟ ಮಾಡಿದರೆ ಏನು?
Dharmasthala ಮೇಳದಲ್ಲಿ ನೀವು ತಿರುಗಾಟ ನಿಲ್ಲಿಸುವಾಗ ಎಷ್ಟು ವರ್ಷ ನಿಮಗೆ?
ಆಗ ನನಗೆ ಸಾಧಾರಣ ಒಂದು 30 ವರ್ಷ ಆಗ್ಬೋದಾ ಅಂತ ಅಂದಾಜು.
ಹಾಂ ಹ್ಮ್
ಆಮೇಲೆ ಕಟೀಲು ಮೇಳಕ್ಕೆ ಸೇರುವ, ಹೇಗೆ ಸೇರುವುದು ಅಂತ ಯೋಚನೆ ಹೇಳಿದ್ರೆ ನನಗೆ ಒಬ್ಬರದ್ದು ಪರಿಚಯ ಇಲ್ಲ, ಏನು ಮಾಡೋದು?
ಹೌದು.
ಮತ್ತು ಗುಬ್ಬಿ ರಾಮರೈಯವರ ಒಂದು ಪರಿಚಯ ಇತ್ತು. ಆಗ ಅವರು ಕಟೀಲು ಮೇಳದಲ್ಲಿದ್ದಾರೆ.
ಹ್ಮ್
ಸೀದಾ ಹೋದೆ, ಹೋಗಿ ಕಟೀಲು ಮೇಳ ಎಲ್ಲಿ ಆಗ್ತದೆ ನೋಡಿ. ಆಗ ಅವರು ಒಂದನೇ ಸೆಟ್ನಲ್ಲಿ ಇದ್ದದ್ದು, ದೇವೇಂದ್ರ ಎಲ್ಲ ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್
ಇವರನ್ನು ಹಿಡಿದ್ರೆ ಆಗ್ತದೆ, ಕಟೀಲು ಮೇಳಕ್ಕೆ ಸೇರಲಿಕ್ಕೆ ಆಗ್ತದೆ ಅಂತ. ಆಮೇಲೆ ಅವರ ಬಳಿಗೆ ಹೋದೆ. ಅವರ ಬಳಿ ಅವರು ಕೇಳಿಕೊಂಡೆ, ಹೀಗೆ ಥರ ಕಟೀಲು ಮೇಳ ನನಗೆ ತಿರುಗಾಟ ಮಾಡಬೇಕು ಅಂತ ಆಸೆ ಇದೆ, ಕಟೀಲು ಮೇಳಕ್ಕೆ ನನ್ನನ್ನು ಸೇರ್ಪಡೆ ಮಾಡಿ ಅಂತ. ಆಯಿತು, ಹಾಗಾದರೆ ನೀನು ಅಷ್ಟಮಿ ದಿವಸ ಬಾ, ಯಜಮಾನ್ರ ಹತ್ರ ಮಾತಾಡುವ. ಅಷ್ಟಮಿ ದಿವಸ ಹೋದೆ. ಆಗ ಯಜಮಾನರು ಕಲ್ಲಾಡಿ ವಿಠಲ್ ಶೆಟ್ಟರು.
ಈಗ ಹೊಸತ್ತು ಮೇಳಕ್ಕೆ ಸೇರ್ಪಡೆಗೊಳ್ಳುವವರು ಅಷ್ಟಮಿಯ ದಿನ ಕಟೀಲಿಗೆ ಹೋಗಬೇಕು ಅಂತ
ಹೋಗಬೇಕು, ಆ ದಿವಸ ವೇಷ ಮಾಡಬೇಕು, ವೇಷವನ್ನು ನೋಡ್ತಾರೆ, ವೇಷವನ್ನು ನೋಡಿ ಆಮೇಲೆ ಏನು ಆಗ್ಬೋದಾ ಅಂತ ಅವರು ಯೋಚನೆ ಮಾಡಿ ಬರಲಿಕ್ಕೆ ಹೇಳ್ತಾರೆ, ಮೇಳಕ್ಕೆ ಬಾ ಅಂತ.
ವೇಷ ಮಾಡಬೇಕು. ಹ್ಮ್ ಹೌದು.
ಆಮೇಲೆ ನನ್ನನ್ನು ಬರಲಿಕ್ಕೆ ಹೇಳಿದರು. ಸೇರ್ಪಡೆ ಆಯಿತು ಮೇಳಕ್ಕೆ.
ಹ್ಮ್
ಸೇರ್ಪಡೆ ಆಗುವಾಗ ಮೂರನೇ ಸೆಟ್ಟಿಗೆ ನನ್ನನ್ನು ಹಾಕಿದರು.
ಹ್ಮ್
ನನಗೆ ಯಾವುದೂ ಗೊತ್ತಿಲ್ಲ, ಈ ವೇಷದ ಕಟೀಲು ಮೇಳದ ತಿರುಗಾಟದ ಅನುಭವ ನನಗೆ ಗೊತ್ತಿಲ್ಲ.
ಅನುಭವ ಇಲ್ಲ.
ಹೆದರಿಕೆ, ಭಯಂಕರ ಹೆದರಿಕೆ ಆಯಿತು ನನಗೆ. ಕುರಿ
ಆಗ kateelu Mela ಕೂಡ ಬಹಳಷ್ಟು ದಿಗ್ಗಜ ಕಲಾವಿದರಿದ್ದಂಥ.
ಹೌದಪ್ಪ, ಈಗ ಆಗ ನಮ್ಮ ಕುರಿಯ ಗಣಪತಿ ಶಾಸ್ತ್ರಿಗಳು ಅವರು ಮೆರೆಯುವಂಥ ಇದು ಅದು.
ಹೌದು.
ಆಮೇಲೆ ಅವರ ಹತ್ರ ಎಲ್ಲ ಬಗ್ಗಿ ತಗ್ಗಿ ಕೇಳಿಕೊಂಡು, ನನಗೆ ಗೊತ್ತಿಲ್ಲ ಏನು, ನನ್ನನ್ನೊಂದು ಅವಕಾಶ ಮಾಡಿಕೊಡ್ಬೇಕು, ನನಗೆ ಏನು ಗೊತ್ತಿಲ್ಲ, ಎಲ್ಲ ಹೇಳಿ ಕೇಳ್ತೇನೆ ನಾನು, ನನಗೊಂದು ಅರ್ಥಗಾರಿಕೆದಲ್ಲಿ ನೀವು ನನಗೊಂದು ಸಹಾಯ ಮಾಡಬೇಕಂತ. ಆಯಿತು ಅಂತ ಹೇಳಿದರು ಅವರು. ಅದಕ್ಕೆ ದೇವಮಾತ್ಮೆ ಜಾಸ್ತಿ ಅಲ್ಲ ಆಗೋದು.
ಎಷ್ಟನೇ ಮೇಳಕ್ಕೆ ಸೇರ್ಪಡೆಗೊಳ್ತೀರಿ?
ಮೂರನೇ ಮೇಳಕ್ಕೆ ಸೇರ್ಪಡೆ ಆಯಿತು.
ಮೂರನೇ ಮೇಳಕ್ಕೆ ಸೇರ್ಪಡೆಗೊಳ್ತೀರಿ.
ಮೂರನೇ ಮೇಳದಲ್ಲಿ ದೇವಮಾತ್ಮೆ ದಿವಸ ನನಗೆ ಶಂಖದುರ್ಗರು ಹಾಕಿದರು.
ಹಾಂ ಹೌದು.
ಶಂಖದುರ್ಗರು ಮಾಡಿ ಒಂದು ವರ್ಷ ಕಳೆಯಿತು, 2 ವರ್ಷ ಕಳೆಯಿತು, ಹಾಗೇ ಕಲಿಯುತ್ತಾ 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 ಬಂದು ಮತ್ತೆ ಒಂದು 4-5 ವರ್ಷ ನಂತರ ನನಗೆ ಇದು ಬಂತು, ಕಿರೀಟ ವೇಷ, ಬಣ್ಣದ ವೇಷ ಬಂತು.
ಬಣ್ಣದ ವೇಷ. ಆರಂಭದಲ್ಲಿ ಶಂಖದುರ್ಗರು ಮಾಡಿದ್ರು.
ಆರಂಭದಲ್ಲಿ ಶಂಖದುರ್ಗರಾಯಿತು. ಒಂದು 3 ವರ್ಷ 3 ವರ್ಷ 4 ವರ್ಷ ಮಾಡಿದ್ದೇನೆ. ಆಮೇಲೆ ಈ ಅರ್ಥದ ಇದೆಲ್ಲ ಬಾಯಿಪಾಠ ಮಾಡಿದೆ.
ಯಾವುದೆಲ್ಲ ವೇಷ ಶಂಖದುರ್ಗರು ಬೇರೆ ಯಾವ ವೇಷ ಮಾಡ್ತಿದ್ರಿ?
ಎಸ್ ಅಂದರೆ ಇದು ದೇವೇಂದ್ರ ಮಾಡಿದ್ದೇನೆ ಅರ್ಧ, ಹಾಂ ದೇವೇಂದ್ರ, ಮತ್ತು ದುರ್ಜಯ ಪ್ರಕೋಪರು ಕಟೀಲು ಕ್ಷೇತ್ರದಲ್ಲಿ, ಲಲಿತೋಪಾಖ್ಯಾನದಲ್ಲಿ ಆ ಭಂಡಾಸುರನ ಬಲಗಳು ಮಾಡಿದ್ದೇನೆ.
ಹಾಂ, ಮಾಡುದು. ಹಾಂ, ದುರ್ಜಯ ಬಂಡಾರ. ಹಾಂ, ಹೌದು.
ಆಮೇಲೆ ಒಂದು ಅದೇ ಮುಂದುವರಿತಾ ಹೋಯಿತು. ಅಂದರೆ 3 ವರ್ಷ ದಾಟಿದ ನಂತರ ನನಗೆ ಚಂಡಮುಂಡರು ಮಾಡುವಂಥ ಹೊತ್ತಿನಲ್ಲಿ ಅಲ್ಲಿ ಜನ ಇಲ್ಲ, ನನಗೆ ಚಂಡಮುಂಡರು ಹಾಕಿದರು.
ಹ್ಞೂ.
ನಾನು ಅದಕ್ಕೆ ಹೇಳಿದೆ, ನನಗೆ ನನ್ನಿಂದ
ಇದು ಎಷ್ಟು ವರ್ಷ ಕಳೆದು ತಮಗೆ?
5 ವರ್ಷ ನಂತರ ಮೂರನೇ ಸೆಟ್ನಲ್ಲಿ ಕೊರಿಯಾ ಗಣಪತಿ ಶಾಸ್ತ್ರ.
ವರ್ಷ ನಂತರ ಮೂರನೇ ಸೆಟ್ಟಲ್ಲಿ ಕುರಿಯ ಭಾಗವತಲ್ಲಿದ್ದಂಥ ಸೆಟ್. ಹ್ಞೂ,
ಆಗ ಘಟಾನುಘಟಿಗಳೆಲ್ಲ ಇದ್ದದ್ದು ಯಾವುದು ರಕ್ತಬೀಜ ಇವರು ನಮ್ಮ ಗುಡ್ಡಪ್ಪ ಗೌಡರು, ಮಹಿಷಾಸುರ ಗಂಗಾ ಶೆಟ್ಟರು, ದೇವಿ ಕುಷ್ಟಣ್ಣ ಕುಷ್ಟಗಾಣಿಗ, ಮತ್ತು ದೇವೇಂದ್ರ ಗೋಪಾಲ ಪಂಡಿತರೊಂದು, ಚಂಡಮುಂಡರು ಮಾಡಿಕೊಂಡಿದ್ದದ್ದು ರುಸ್ತುಮ ನಾರಾಯಣ ಮತ್ತು ಗುಂಡಿ ಮಜಲ್ ಗೋಪಾಲ ಭಟ್ರು.
ಇದ್ದದ್ದು ಹೌದು. ಹ್ಞೂ. ಹ್ಞೂ.
ಆಯಿತಾ. ಆಮೇಲೆ.